ಜಗನ್ಮಾತೆ ದೇವಿಯು ದುಷ್ಟರ ಸಂಹಾರಕ್ಕಾಗಿ, ಭಕ್ತರ ರಕ್ಷಣೆಗಾಗಿ ತನ್ನ ಎಂಟು ಕೈಗಳಲ್ಲಿ ವಿವಿಧ ಆಯುಧಗಳನ್ನು ಹಿಡಿದುಕೊಂಡಿದ್ದಾಳೆ. ದುರ್ಗೆಯು ಹಿಡಿದಿರುವ ಪ್ರತಿಯೊಂದು ಆಯುಧವು ಅದರದ್ದೇ ಆದ ಅರ್ಥವನ್ನು, ಸಂಕೇತವನ್ನು ಒಳಗೊಂಡಿದೆ. ದುರ್ಗೆಯ ಈ ಆಯುಧಗಳು ನಮಗೆ ಯಾವ ಪಾಠವನ್ನು ಕಲಿಸುತ್ತದೆ? ದುರ್ಗೆಯ ಈ ಆಯುಧಗಳಿಂದ ನಾವು ಯಾವ ಜೀವನ ಪಾಠವನ್ನು ಕಲಿಯಬಹುದು? ದುರ್ಗಾ ಮಾತೆಯನ್ನು ಶಕ್ತಿಯ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಆಕೆಯು ದುಷ್ಟರನ್ನು ನಾಶಪಡಿಸಿ, ರಾಕ್ಷಸರನ್ನು ಸಂಹರಿಸಿ ಸಜ್ಜನರನ್ನು ಕಾಯುತ್ತಾಳೆ. ಭಯಾನಕ ಸಿಂಹವನ್ನೇ ತನ್ನ ಸವಾರಿಯನ್ನಾಗಿಸಿಕೊಂಡ ದುರ್ಗೆಯು ಎಂಟು ತೋಳುಗಳನ್ನು ಹೊಂದಿದ್ದಾಳೆ. ತಾಯಿಯ ಈ ಎಂಟು ಕೈಗಳಲ್ಲಿ ವಿವಿಧ ಆಯುಧಗಳನ್ನು ನಾವು ನೋಡಬಹುದು. ಶಕ್ತಿಯ ಸಂಕೇತವಾದ ಆಯುಧಗಳು ನಮಗೆ ಬೋಧನೆಯನ್ನು ನೀಡುತ್ತದೆ. ದುರ್ಗಾದೇವಿಯ ಎಡಭಾಗದ ಮೇಲಿನ ಕೈಯಲ್ಲಿ ಶಂಖವನ್ನು ಹಿಡಿದುಕೊಂಡಿರುತ್ತಾಳೆ. ಇದನ್ನು ಸಂತೋಷದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಸ್ವರ್ಗ, ನರಕ ಮತ್ತು ಮನುಷ್ಯರ ಎಲ್ಲಾ ದುಷ್ಟಗುಣಗಳು ಹಾಗೂ ಸೃಷ್ಟಿಯ ಎಲ್ಲಾ ಕೆಟ್ಟ ಅಂಶಗಳು ಆಕೆಯ ಕೈಯಲ್ಲಿನ ಶಂಖದ ಶಬ್ದದಿಂದ ಭಯಪಡುತ್ತವೆ. ತಾಯಿ ದುರ್ಗಾ ಈ ಶಂಖವನ್ನು ವರುಣ ದೇವನಿಂದ ಸ್ವೀಕರಿಸಿದ್ದಾಳೆ. ದುರ್ಗಾದೇವಿಯ ಎರಡನೇ ಕೈಯಲ್ಲಿ ಬಿಲ್ಲು ಮತ್ತು ಬಾಣವನ್ನು ಹಿಡಿದುಕೊಂಡಿರುತ್ತಾಳೆ. ಇದು ಶಕ್ತಿ ಮತ್ತು ಸಾಮರ್ಥ್ಯದ ಸಂಕೇತ. ರಾಕ್ಷಸರೊಂದಿಗೆ ಹೋರಾಡುವಾಗ ತಾಯಿ ಅದನ್ನು ಬಳಸುತ್ತಿದ್ದಳು. ದುರ್ಗಾದೇವಿಯು ಈ ಆಯುಧವನ್ನು ಪವನ ದೇವನಿಂದ ಪಡೆದುಕೊಂಡಳು ಎಂದು ಹೇಳಲಾಗುತ್ತದೆ. ದುರ್ಗಾದೇವಿಯ ಎಡಗೈನ ಮೂರನೇ ಕೈಯಲ್ಲಿ ಕಮಲದ ಹೂವನ್ನು ಹಿಡಿದುಕೊಂಡಿರುತ್ತಾಳೆ. ಇದು ಪರಿತ್ಯಾಗದ ಸಂಕೇತವಾಗಿದೆ. ಮನುಷ್ಯರು ಹೊರಜಗತ್ತಿನ ಬಾಂಧವ್ಯವಿಲ್ಲದೆ ಜಗತ್ತಿನಲ್ಲಿ ಬದುಕಬೇಕು ಎಂಬುದು ಇದರಿಂದ ತಿಳಿಯುತ್ತದೆ. ಕೆಸರಿನಲ್ಲಿ ಅರಳಿದ ಕಮಲದ ಹೂವು ಅಚ್ಚಳಿಯದೆ ಉಳಿದುಕೊಂಡಂತೆ, ಹಾಗೆಯೇ ಲೋಕದಲ್ಲಿ ವಾಸಿಸುವ ಮೂಲಕ ತಮ್ಮ ಗುಣವನ್ನು ಬೆಳೆಸಿಕೊಳ್ಳಬೇಕು ಮತ್ತು ಲೌಕಿಕ ಕೊಳಕು, ಕಾಮ, ಲೋಭ ಮತ್ತು ಮಾತ್ಸರ್ಯಗಳಿಂದ ದೂರವಿರಬೇಕು ಎಂಬುದನ್ನು ಇದು ಹೇಳುತ್ತದೆ. ದುರ್ಗಾದೇವಿಯು ತನ್ನ ಎಡಗೈನ ನಾಲ್ಕನೇ ಕೈಯಲ್ಲಿ ತ್ರಿಶೂಲವನ್ನು ಹಿಡಿದುಕೊಂಡಿರುತ್ತಾಳೆ. ಅದು ಅವಳ ಅತ್ಯಂತ ಶಕ್ತಿಶಾಲಿ ಆಯುಧವಾಗಿದೆ. ತಾಯಿ ದುರ್ಗಾ ಮಹಿಷಾಸುರನನ್ನು ಈ ತ್ರಿಶೂಲದಿಂದ ಸಂಹಾರ ಮಾಡಿದ್ದಳು. ಇದನ್ನು ನೀವು ಹಲವು ಚಿತ್ರಗಳಲ್ಲಿ ಅಥವಾ ಫೋಟೋಗಳಲ್ಲಿ ನೋಡಬಹುದು. ಭಗವಾನ್ ಶಿವನು ತನ್ನ ತ್ರಿಶೂಲವನ್ನು ತಾಯಿ ದುರ್ಗೆಗೆ ನೀಡಿದನು. ಇದನ್ನು ಧೈರ್ಯದ ಸಂಕೇತವೆಂದು ಪರಿಗಣಿಸಲಾಗಿದೆ. ತ್ರಿಶೂಲದ ಮೂರು ಭಾಗಗಳು ಮೂರು ಗುಣಗಳಾದ ಸತ್ವ, ತಮೋ ಮತ್ತು ರಜೋ ಗುಣಗಳ ಬಗ್ಗೆ ನಮಗೆ ಪಾಠವನ್ನು ಕಲಿಸುತ್ತದೆ. ತಾಯಿ ದುರ್ಗೆಯ ಬಲಗೈನಲ್ಲಿ ಸುದರ್ಶನ ಚಕ್ರವಿದೆ. ಭಗವಾನ್ ಶ್ರೀ ಕೃಷ್ಣನು ಮಾತೆಗೆ ತನ್ನ ಆಯುಧವನ್ನು ನೀಡಿದ್ದಾನೆ. ಇದು ಇಡೀ ಪ್ರಪಂಚವು ತನ್ನ ನಿಯಂತ್ರಣದಲ್ಲಿದೆ ಮತ್ತು ಇಡೀ ಸೃಷ್ಟಿಯನ್ನು ತಾಯಿಯೇ ನಿಯಂತ್ರಿಸುತ್ತಿದ್ದಾಳೆ ಎಂಬುದನ್ನು ಸಂಕೇತಿಸುತ್ತದೆ. ಇದಲ್ಲದೆ ಸುದರ್ಶನ ಚಕ್ರವು ಕರ್ತವ್ಯ ಮತ್ತು ಸದಾಚಾರದ ಸಂಕೇತವಾಗಿದೆ. ಇದು ಜೀವನದಲ್ಲಿ ನಮ್ಮ ಕರ್ತವ್ಯಗಳನ್ನು ನಿರ್ವಹಿಸುವ ಪಾಠವನ್ನು ಕಲಿಸುತ್ತದೆ.
ಬಲಗೈನ ಎರಡನೇ ಕೈಯಲ್ಲಿ ಕತ್ತಿಯನ್ನು ಹಿಡಿದುಕೊಂಡಿರುತ್ತಾಳೆ. ಇದು ದುಷ್ಟ ಮತ್ತು ಬುದ್ಧಿವಂತಿಕೆಯ ನಿರ್ಮೂಲನೆಯ ಸಂಕೇತವಾಗಿದೆ. ಗಣೇಶನು ದುರ್ಗಾದೇವಿಗೆ ಈ ಖಡ್ಗವನ್ನು ಉಡುಗೊರೆಯಾಗಿ ನೀಡಿದ್ದನೆಂದು ಹೇಳಲಾಗುತ್ತದೆ. ದುರ್ಗಾ ಮಾತೆಯು ತನ್ನ ಬಲಗೈನ ಮೂರನೇ ಕೈಯಲ್ಲಿ ಗದೆಯನ್ನು ಹಿಡಿದುಕೊಂಡಿರುತ್ತಾಳೆ. ದುರ್ಗಾದೇವಿಗೆ ಗದೆಯ ಆಯುಧವನ್ನು ಯಮರಾಜನು ನೀಡಿದನೆಂದು ಹೇಳಲಾಗುತ್ತದೆ. ಇದನ್ನು ಕಾಲದಂಡ ಎಂದು ಕರೆಯಲಾಗುತ್ತದೆ. ಇದು ಶಕ್ತಿ, ನಿಷ್ಠೆ, ಪ್ರೀತಿ ಮತ್ತು ಭಕ್ತಿಯ ಸಂಕೇತವೆಂದು ಪರಿಗಣಿಸಲಾಗಿದೆ. ದುರ್ಗಾದೇವಿಯು ಭಕ್ತರನ್ನು ತನ್ನ ಒಂದೇ ಕೈಯಿಂದ ಆಶೀರ್ವದಿಸುತ್ತಾಳೆ. ತಾಯಿ ಭಕ್ತರಿಗೆ ಆಶೀರ್ವಾದ ನೀಡುವ ಈ ಹಸ್ತದಲ್ಲಿ ಓಂ ಚಿಹ್ನೆಯನ್ನು ನಾವು ನೋಡಬಹುದಾಗಿದೆ. ಓಂ ಎನ್ನುವುದು ದೇವರ ಜ್ಞಾನವನ್ನು ನಮ್ಮಲ್ಲಿ ಬಿತ್ತುತ್ತದೆ ಮತ್ತು ಎಲ್ಲಾ ಶಕ್ತಿಗಳು ಅದರಲ್ಲಿ ಅಡಕವಾಗಿವೆ ಎಂಬುದನ್ನು ಸೂಚಿಸುತ್ತದೆ.